ಇಡೀ ದೇಹದಲ್ಲಿ ಎಲ್ಲಿ ಆಗೋದು ಅದರೊಳಗೆ ಸಿಂಪಲ್ ಅಂದರೆ ಕಣ್ಣು ಕೊಟ್ರೂ ನೀವು ಭಾಳ ಜನ ಹೇಳ್ತೀರಿ ಆಸೆ ಪೂಸಿ ಇಟ್ಟರು ಅದಕ್ಕೆ ಅವಳಿಗೆ ಕಣ್ಣು ಕೊಟ್ರು ಬಂದದೆ ಅಂತ ಒಂದು ಏರ್ಪಾಲ್ ಕಣ್ಣು ಕೊಟ್ರೂ ಅಲ್ಲಿ ಏರ್ಪಾಲಿಕಲ್ಲಿರುತ್ತಲ್ಲ ಅಲ್ಲಿ ಒಂದು ಹಳದಿ ಗುಳ್ಳೆ ಬರುತ್ತೆ ಕೀವು ಇದನ್ನ ಕಿತ್ರೆ ಅದನ್ನೇ ಕುರಾ ಅನ್ನೋದು ನಿಮ್ಮ ದೇಹದಲ್ಲಿ ಚರ್ಮದ ಕೆಳಗಡೆ ಗುಳ್ಳೆ ಆಗ್ತದಲ್ಲ ಅದಕ್ಕೊಂದು ಮೂತಿ ಇರುತ್ತೆ ಒಡ್ಕೊಳ್ಳುತ್ತೆ ಸರಿ ಹೋಗುತ್ತೆ ಅದರಲ್ಲಿ ಅನೇಕ ವೆರೈಟಿಗಳಿದಾವೆ ಕೆಲವು ಜಾಗ ಡೇಂಜರಸ್ ಇದ್ದಾವೆ ಅದ್ರ ಬಗ್ಗೆ ಮೂರು ಮಾತಾಡ್ತೀನಿ ನಾನು ಅದರೊಳಗೆ ಅದನ್ನು ಮಾತಾಡ್ತಾ ಮಾತಾಡ್ತಾ ಗುದದ್ವಾರದ ಪಕ್ಕದಲ್ಲಿ ಆಗುವ ಕುರ ಕಾಂಪ್ಲಿಕೇಶನ್ ಏನು ಯಾಕಂದ್ರೆ ತುಂಬ ಜನ ಇವ ನಂತರ ನನಗೆ ಯಾಕೋ ಪಿಸ್ತುಲಾದಂಗೆ ಇದೆ ಡಾಕ್ಟ್ರೆ ಅಥವಾ ಯಾರೋ ಹೇಳಿದರು ಡಾಕ್ಟ್ರೆ ಹಂಗಂದ್ರೆ ನಿಮ್ಗೆ ಏನು ಅಂತ ಅರ್ಥ ಆಗಬೇಕಾದ್ರೆ ಈ ಪೀಠಿಕೆ ನಾನು ಹಾಕಿದ್ದೀನಿ ಈ ಕೀವು ಎಲ್ಲೋ ಇವಾಗ ನಿಮ್ಗೆಲ್ಲೋ ಕಂಕ್ಳಾಗಾಯಿತು ಅಂದ್ಕೊಳ್ಳಿ ನೀವೇ ಕಾಪ್ಟ ಕೊಡ್ತೀನಿ ಉಪ್ಪಿಂದು ಇದ್ರ ಹಿಟ್ಟಿನ ಕಾಪ್ಟ ಕೊಡಿ ಅಂತಾರೆ ಮೆತ್ತಾಗುತ್ತೆ ಒಡ್ಕೊಳ್ಳುತ್ತೆ ಅಂತ ಇದು ಬಹಳ ಸರಿ ಆಗುತ್ತೆ ಅಂಡ್ ಕುರುಗಳು ಆದವರು ದಯವಿಟ್ಟು ಸಕ್ಕರೆ ಕಾಯಿಲೆ ಇದೆಯಾ ಇಲ್ಲ ಅದನ್ನು ನೋಡ್ಕೋಬೇಕು ಅದ್ರ ಜೊತೆಯಲ್ಲಿ ಬರೋವಂತೆ ನಿಮ್ಮ ಉಗುರು ಸುತ್ತು ಕೂಡ ಒಂದು ರೀತಿಯ ಕುರ ಭಾಳ ಸಾರಿ ನೋಡಿ ಉಗುರು ಸುತ್ತು ಒಂದೇ ಡ್ರಾಪ್ ಪಸ್ ಇರುತ್ತೆ ಎಂಥ ನೋವು ಅಂದರೆ ನೀವು ಕೈ ಕೆಳಗಡೆ ಬಿಡೋಕ್ಕೆ ಆಗಲ್ಲ ಯಾವ್ದು ಹಿಂಗೆ ಇಟ್ಕೊಂಡಿರ್ಬೇಕಾಗುತ್ತೆ ಇದು ಆಪ್ಸಸ್ ಅಂತೀವಿ ನನ್ನ ಭಾಷೆಯಲ್ಲಿ ಆಪ್ಸಸ್ ಅಂದರೆ ಏನು ಅಂದರೆ ಕಲೆಕ್ಷನ್ ಆಫ್ ಪಸ್ ಇನ್ ಎ ಕ್ಲೋಸ್ಡ್ ಕ್ಯಾವಿಟಿ ಇಲ್ಲಿ ಪಸ್ ಇರುತ್ತೆ ಒನ್ ಡ್ರಾಪ್ ಕೆಲವು ಕಡೆ ಇಷ್ಟು ಪಸ್ ಇರುತ್ತೆ ಎಲ್ಲಿರುತ್ತಂದ್ರೆ ತಾಯಿ ಮಗುಗೆ ಹಾಲು ಕೊಡಿಸ್ತಾಳೆ ಎದೆ ಹಾಲು ಎದೆ ಒಳಗೆ ಹಾಲು ಕೀವಾಗುತ್ತೆ ಅದನ್ನು ಕನ್ನಡದಲ್ಲಿ ಎದೆ ಬಾವು ಅಂತಾರೆ ನನ್ನ ಭಾಷೆಯಲ್ಲಿ ಬ್ರೆಸ್ಟ್ ಆಪ್ಸಿಸ್ ಅಂತೀವಿ ಎಲ್ ಕಡೆ ಬ್ರೆಸ್ಟ್ ನಾರ್ಮಲ್ ಇರುತ್ತೆ ಈ ಕಡೆ ಬ್ರೆಸ್ಟ್ ಇಷ್ಟು ತಪ್ಪಾಗುತ್ತೆ ಮುಟ್ಟೋಕ್ಕಾಗಲ್ಲ ಜ್ವರ ಬರುತ್ತೆ ಇದನ್ನು ಬ್ರೆಸ್ಟ್ ಆ್ಯಪ್ಸಿಸ್ ಅಂತ ನನ್ನ ಹತ್ರ ಇನ್ನೊಂದು ಹುಡುಗಿ ಬಂತು ಇಲ್ಲಿ ಇಷ್ಟು ತಪ್ಪ ಸ್ವೆಲ್ಲಿಂಗು ಇದನ್ನ ಲಡ್ ವೀಗ್ ಅಂತೀವಿ ನೋಡಿ ನಾನು ಹೇಳೋ ನಿಮ್ಗೆ ಅರ್ಥ ಆಗ್ತಾ ಇರಬೇಕು ಸೀರಿಯಸ್ನೆಸ್ಸು ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ನಾನು ಗುಡಿದಳಿ ಕ್ಲಿನಿಕ್ ಇಟ್ಟಾಗೆ ಗೊತ್ತಿರೋನು ಮಮ್ಮಗಳ ಮಗಳನ್ನ ಕರ್ಕೊಂಡ್ಬರ್ತಾನೆ ಆರು ವರ್ಷದ ಹುಡುಗಿ ಇಷ್ಟಪ್ಪ ಅದನ್ನು ನೋಡಿದ ತಕ್ಷಣ ನನಗೆ ಗೊತ್ತು ಇದು ಲಡ್ವಿಗ್ ಸಾಂಜೇನ ಇದನ್ನು ಏದು ಆದಷ್ಟು ಬೇಗ ತೆಗಿಬೇಕು ಇದ್ರದ್ದು ಇಲ್ಲ ಇನ್ನು ಬೇರೆ ಬೇರೆಯವ್ರು ಹಂಗೆ ಹೇಳ್ತೀನಿ ಇವರು ಡಾಕ್ಟ್ರೆ ನಾವು ಮಾಗಡಿ ಕಡೆಯವರು ಹಟ್ಟಿ ಲಕ್ಕಮುನಿಗೆ ಪೂಜೆ ಮಾಡ್ಕೊಂಬಂದುಬಿಡ್ತೀನಿ ನಾಳೆ ಮಾಡಿರ ನಾನು ಅವಾಗೆ ಜಯನಗರ ಜನರಲ್ ಆಸ್ಪಿಟ್ಲ ಸರ್ಜನ್ ಆಗಿದೆಯೋ ಬೇಡ ಕಣೆಯ ಫ್ರೀ ಮಾಡ್ಕೊಡ್ತೀನಿ ಬೇಡಪ್ಪ ಅಟ್ಟಿ ಲಕ್ಕಮ್ಮನಿಗೆ ಹೋದರೆ ಎರಡು ದಿನ ಅಲ್ಲೇ ಪೂಜೆ ಹಾಕಿದರು ನೆಕ್ಸ್ಟ್ ಡೇ ಬರೋಷ್ಟಕ್ಕೆ ಡೆಡ್ ಮಗು ನೆತ್ಕೊಂಡು ಮಗು ಆ ತೆಗೆದು ಬಿಟ್ಟಿದ್ರೆ ಮಗು ಉಳ್ಕೊಂಡಿರೋದು ಅಟ್ಟಿ ಲಕ್ಕಮ್ಮನ ನಂಬಿದ್ರು ನಂಬಲಿ ಬೇಡ ನಾನು ನಾವು ಪೂಜೆ ನಾನು ಹೇಳಿದೆ ಅಯ್ಯೋ ನೀನು ಪೂಜೆ ಮಾಡಿಸ್ಕೊಂಡು ಬಂದುಬಿಡ ಯಾ ಅಂತ ಕೇಳಲಿಲ್ಲ ಅದು ಉಸಿರು ಕಟ್ಕೊಂಡು ಎ ಮೆಡಿಕಲ್ ಸರ್ಜಿಕಲ್ ಎಮರ್ಜೆನ್ಸಿ ಅಂತ ನನ್ನ ಸ್ಟೂಡೆಂಟ್ ಕೇಳ್ತೀನಿ ಯಾರೇ ಲಡ್ವಿಗೆ ಸಾಂಜೆನ ಬಂದರೆ ಇಮ್ಮಿಡಿಯೇಟ್ಲಿ ನಾನು ಕರಿ ಅಂತ ಹೇಳ್ತೀನಿ ಅದೊಂದಾಯಿತು ಎದೆ ಬಾಬು ಅಷ್ಟೇ ಇವರು ಮಂತ್ರ ಹಾಕಿಸ್ತಾರೆ ನೀವು ನೋಡಿ ಯಾವುದೆ ಹೋಗ್ಲಿ ಎದೆ ಬಾವಿಗೆ ಮಂತ್ರ ಹಾಕಿಸ್ತಾರೆ ಏನಾದರೂ ಹಚ್ತಾರೆ ಹೋಗಲ್ಲ ಮಂತ್ರ ಹಾಕಿದರೆ ಮಾವಿನಕಾಯಿ ಉದ್ರಲ್ಲ ಅದನ್ನು ಕೀವಿ ತೆಗಿತೀವಿ ಬ್ರೆಸ್ಟ್ ಆ್ಯಪ್ಸಿಸು ಅದನ್ನು ಥೆರೋಟಿ ಆಪ್ಸಿಸ್ ಈ ಜಾಗದಲ್ಲಿ ಕೆಲವ್ರಿಗಾಗುತ್ತೆ ಎಂಥ ಪೇನ್ಫುಲ್ ಕಂಡೀಷನ್ ಬಾಯ್ಯ ತೆಗೀಲಿಕ್ಕಾಗ ಎಕ್ಸಾಂಪಲ್ ಕೊಡ್ತಾ ಹೋಗ್ತಿದ್ದೀನಿ ಈಗ ಕೊನೆಗೆ ಎಲ್ಲೇ ಕುರಾದರೂ ಆದರೂ ಕೂಡ ಈಸಿಲಿ ವಾಸ ಮಾಡ್ಬೋದು ಲಾಸ್ಟಿಗೆ ಬರ್ತೀನಿ ಮೋಷನ್ ಮಾಡೋ ಜಾಗದಲ್ಲಿ ಚೆನ್ನಾಗೇ ಇರ್ತಾನೆ ಯಾಕೋ ಟ್ರಾವೆಲ್ ಮಾಡಿ ಬಂದಮೇಲೆ ಯಾಕೋ ಕೂತ್ಕೊಳ್ಳೋಕ್ಕಾಗ್ತಿಲ್ಲ ಡಾಕ್ಟ್ರೆ ತುಂಬ ನೋವು ಮೋಷನ್ ಮಾಡೋ ಜಾಗದಲ್ಲಿ ಸಡನ್ನಾಗಿ ಪೇಯ್ನ್ ಬರೋದು ಅಂದರೆ ಕುರ ಪೆರಿ ಏನೋ ಲ್ಯಾಪ್ಸಸ್ ಅಂತೀವಿ ನನ್ನ ಭಾಷೆಯಲ್ಲಿ ಅಲ್ಲೊಂದು ಫೋರ್ಸ ಇರುತ್ತೆ ಈಶಿಯೋ ರೆಕ್ಟ ಲ್ಯಾಪ್ಸಸ್ ಅಂತೀವಿ ನಿಮಗೆ ಕೂತ್ಕೊಳ್ಳೋಕ್ಕಾಗಲ್ಲ ಪೇಯ್ನು ನಮ್ಮ ಹತ್ರ ಬಂದರೆ ನೋಡಿದ ತಕ್ಷಣ ನನಗೆ ಗೊತ್ತಾಗುತ್ತೆ ಗುದದ್ವಾರ ಇಲ್ಲೇ ಈ ಕಡೆ ಇರುತ್ತಿಲ್ಲದ್ರೆ ಆಪ್ಸಿಜನ್ ಈ ಕಡೆ ಇರುತ್ತೆ ಅದನ್ನು ಅಲ್ಲಿಗೂ ನಮ್ಮ ಜನ ಎಂಥ ಬಂಡರು ಅಂದರೆ ಮಂತ್ರ ಹಾಕಿಸ್ತಾರೆ ಕಾವುಟ ಕೊಡ್ತಾರೆ ಏನೇನೋ ಮಾಡ್ತಾರೆ ಒಂದು ಹತ್ತು ದಿನ ಆದಮೇಲೆ ಪೇಯ್ನ್ ಕಡಿಮೆನೇ ಆಗಲ್ಲ ಇನ್ನೇನು ಡಾಕ್ಟ್ರ್ ಹತ್ರಕ್ಕೆ ಹೋಗಬೇಕು ಅನ್ನೋಟಿದ್ರೆ ಸಡನ್ನಾಗಿ ಪೇಯ್ನ್ ಕಡಿಮೆ ಆಗ್ಬಿಡುತ್ತೆ ಖುಷಿ ಆಗ್ಬಿಡ್ತಾನೆ ಮಂಜುನಾಥ್ಗೆ ಹರಕೆ ಅವ್ರು ಡಾಕ್ಟ್ರೆ ಅದಕ್ಕೆ ಕಡಿಮೆ ಕಡಿಮೆ ಆಗಿದ್ದು ಯಾಕೆಂದರೆ ಒಡ್ಕೊಳ್ತದೆ ಒಡ್ಕೊಂತು ನಾವು ಕಡಿಮೆ ಆಯಿತು ಈಗ ಕನ್ನಡದಲ್ಲೊಂದು ಮಾತಿದೆ ಹೋಗಿ ಒದರೋದು ಬಂತು ಅಂತ ಇದೇನೋ ಕಡಿಮೆ ಆಯಿತು ಖುಷಿ ಆಗ್ಬಿಡ್ತಾನೆ ಹತ್ತ ಆರು ವಾರಕ್ಕೆ ಬರ್ತಾನೆ ನನ್ನ ಹತ್ರ ಡಾಕ್ಟ್ರಿ ಯಾಕೋ ಸೋರ್ತಾನೇ ಇದೆ ಡಾಕ್ಟ್ರೆ ಸೋರ್ತಾನೇ ಇದೆ ಡಾಕ್ಟ್ರೆ ಅದನ್ನು ನಾವು ಪಿಸ್ತುಲ ಅಂತೀವಿ ನಿಮ್ಗೆ ಹೇಳಬೇಕು ಅಂದರೆ ಪಿಸ್ತುಲ ಅಂದ್ರೆ ಈಗ ಉತ್ತದ ಕ್ವಾದೆ ಇರುತ್ತಲ್ಲ ಈ ಮೋಷನ್ ಮಾಡೋ ಜಾಗ ಇಲ್ಲೊಂದು ತೂತಿರುತ್ತೆ ಅವ್ನು ಮಾಡೋ ಕಕ್ಕಸು ಇಲ್ಲಿ ಬರೋದ್ರ ಜೊತೆಗೆ ಇದ್ರೊಳಗೂ ಬರುತ್ತೆ ಇವೆರಡಕ್ಕೂ ಕಮ್ಯುನಿಕೇಶನ್ ಆಗುತ್ತಲ್ಲ ಟ್ರ್ಯಾಕು ಅದನ್ನ ನಾವು ಪಿಸ್ತುಲ ಅಂತೀವಿ ಫಿಸ್ಚೂಲ ನಮ್ಮ ಭಾಷೆಯಲ್ಲಿ ಹಳ್ಳಿಯವರೆಲ್ಲ ಪಿಸ್ತುಲ ಆಗೈತೆ ಪಿಸ್ತುಲ ಆಗೈತೆ ಅಂತಾರೆ ನನಗೆ ಬಹಳ ಇಂಪಾರ್ಟೆಂಟ್ ಸರ್ಜನ್ ನನಗೆ ಈಸಿಲಿ ಗೊತ್ತಾಗುತ್ತೆ ಇದು ಯಾವ ಲೆವೆಲ್ ಫಿಶ್ಚೂಲ ಅಂತ ನೋಡಬೇಕಂದ್ರೆ ರೆಕ್ಟಲ್ ಸ್ಕ್ಯಾನ್ ಎರಡೂವರೆ ಸಾವಿರ ರೂಪಾಯಿ ಆಗುತ್ತೆ ಲೋ ಲೆವೆಲ್ಲ ಹೈ ಲೆವೆಲ್ಲ ಇಂಟರ್ಸ್ಪೆಂಟ್ರಿಕ ಅವೆಲ್ಲ ನನ್ನ ಭಾಷೆ ಒಟ್ಟು ಪಿಸ್ತುಲ್ ಅಂದರೆ ಒಂದು ದ್ವಾರ ಇದಕ್ಕೇನಾದರೂ ಮೆಡಿಸಿನ್ ಇದೆಯಾ ಇಲ್ಲ ಡಾಕ್ಟ್ರಿ ಆಯುರ್ವೇದಕ್ಕೆ ಹೋದೆ ಕ್ಷಾರಸೂತ್ರ ಹಾಕ್ತೀನಿ ಅಂದರು ನಾವು ಹಾಕ್ತೀವಿ ಕ್ಷಾರಸೂತ್ರ ಕ್ಷಾರಸೂತ್ರ ಅಂದರೆ ಅದರೊಳಗಿಂದ ಒಂದು ದಾರ ತಂದು ಮೆಡಿಕೇಟೆಡ್ ದಾರನ ಕ್ಷಾರಸೂತ್ರ ಅಂತಾರೆ ಆಯುರ್ವೇದದವರು ಅವರು ಕೂಡ ಇದಕ್ಕೆ ಆಪ್ರೇಷನ್ ಮಾಡ್ತಾರೆ ಇನ್ಫ್ಯಾಕ್ಟ್ ಕಾಶ್ಮೀರದಿಂದ ಇವೆಲ್ಲ ಕಾಶಿಯಿಂದ ಆ ದಾರಗಳು ಇದು ನಾವು ಇಂಗ್ಲೀಷ್ನವರು ಸೆಟ್ ಆನ್ ವೈರ್ ಅಂತ ಹಾಕ್ತೀವಿ ಬಟ್ ಈ ಪಿಸ್ತೂಲನ್ನು ತೆಗಿತೀವಲ್ಲ ಅದ್ರ ಫಿಸ್ಚೂಲಕ್ಕೆ ಎಕ್ಟಮಿ ಈಗ ನಾನು ಈ ಫಿಸ್ಚೂಲ ಯಾಕೆ ಎಷ್ಟು ಜನಕ್ಕೆ ಯಾಕೆ ಕುರ ಆಗಿ ನೆನಪು ಇರಲ್ಲ ಮರ್ತೋಗ್ಬಿಟ್ಟಿರ್ತದೆ ಒಟ್ಟು ಯಾರೇ ನಮ್ಮ ಹತ್ರ ಬಂದಾಗೆ ಮೋಷನ್ ಮಾಡೋ ಜಾಗದಲ್ಲಿ ಭಾಳ ಜನ ಸೆಲ್ಫ್ ಡಯಾಗ್ನೋಸ್ ಮಾಡ್ಕೊಬತ್ತೀರಿ ಯಾಕೋ ಕುರ ಆಬಿಟ್ಟಿದೆ ಡಾಕ್ಟ್ರೆ ಯಾಕೋ ಪೈಲ್ಸ್ ಆಗಿಬಿಟ್ಟಿದೆ ಯಾಕಪ್ಪ ಮಲ್ಕೊಳಪ್ಪ ನಾನು ನೋಡ್ತೀನಿ ನಾನು ಸ್ಪೆಷಲಿಸ್ಟ್ ಇದ್ದೀನಿ ನಮಗೆ ಭಾಳ ಇಂಪಾರ್ಟೆಂಟ್ ಅಂದರೆ ಈ ಕಾಯಿಲೆ ಕಂಡುಹಿಡಲಿಕ್ಕೆ ಸಿ ಟಿ ಬೇಡ ಎಮ್ ಆರ್ ಐ ಬೇಡ ಅಲ್ಟ್ರಾಸೌಂಡ್ ಬೇಡ ಒಂದು ಐದು ರೂಪಾಯಿ ಗ್ಲೌಸ್ ಹಾಕ್ಕೊಂಡು ನಾನು ಕಂಡು ಕೆಲವು ಡೀಟೇಲ್ಸ್ ಬೇಕಾದಾಗ ಎಲ್ಲೋ ಒಬ್ಬರು ಭಾಳ ಜನ ಅಂತಾರೆ ಏನು ರೀ ಡಾಕ್ಟ್ರಿ ಕೊಲೊನಸ್ಕೋಪಿ ಮಾಡಿಸಿದ್ರು ಆರು ಸಾವಿರ ರೂಪಾಯಿ ಇಸ್ಕೊಂಡ್ರು ನನಗೆ ಇಲ್ಲೆಲ್ಲ ನೋಡಿ ಬ್ಲೀಡಿಂಗಿಗೆ ಕಾರಣ ಇಲ್ಲ ಅಂದರೆ ಇಲ್ಲೆಲ್ಲೋ ಇರಬೇಕು ಕೋಲನ್ನೊಳಗೆ ಅವಾಗೆ ನಾನು ಕೊಲೊಸ್ಕೋಪಿ ಮಾಡ್ತೀನಿ ನಮ್ಮ ಆಶ್ಚರ್ಯಕ್ಕೆ ಗುದದ್ವಾರದಿಂದ ಎಂಟು ಇಂಚು ದೂರದಲ್ಲಿ ಇಷ್ಟಪ್ಪ ಗ್ರೋತ್ ಕೂತಿರುತ್ತೆ ಅದಕ್ಕೆ ಕೊಲೊನಸ್ಕೋಪಿ ಮಾಡ್ತೀವಿ ದಯವಿಟ್ಟು ಅವೆಲ್ಲ ನಮ್ಮಿ ಬಿಟ್ಬಿಡಿ ಈಗ ನಾನು ಕಿಸ್ತುಲಾಗ್ ಮತ್ತೆ ವಾಪಸ್ ಪಡ್ತೀನಿ ಅವ್ನು ನೆನಪಿರಲ್ಲ ನಾನು ನೋಡಿದಾಗ ನನಗೆ ಈಸಿಲಿ ಗೊತ್ತಾಗುತ್ತೆ ಅವನು ಆ ಪೊಸಿಷನ್ ಮಲ್ಕೊಂಡ್ರೆ ಇಲ್ಲೊಂದು ತೂತಿರುತ್ತೆ ಅದು ತೂತಿ ಕೆಂಪಿಗೆ ಇರುತ್ತೆ ಒಳಗಡೆ ಬೆಳ್ಳಾಕಿದರೆ ನನಗೆ ಟ್ರ್ಯಾಕ್ ಸಿಗುತ್ತೆ ಆವಾಗ ನನಗೆ ಗೊತ್ತಾಗುತ್ತೆ ಇದು ಕಿಸ್ತುಲಾ ಅಂತ ಅವ್ರು ಏನೇನೋ ಹೇಳ್ತಾರೆ ಡಾಕ್ಟ್ರು ಏನನ್ನ ಮಾಡಿ ಆಪ್ರೇಷನ್ ಮಾತ್ರ ಬೇಡ ಅಂತ ಇದು ಟಿಪಿಕಲ್ ಸರ್ಜಿಕಲ್ ಕಂಡೀಷನ್ ಇದಕ್ಕೆ ಬೇರೆ ಮೆಡಿಸನ್ನೇ ಇಲ್ಲ ಏನು ಮಾಡ್ತೀವಿ ಅಂದರೆ ಆ ಟ್ರ್ಯಾಕ್ ತೆಗೆದಾಕ್ತೀವಿ ಅನ್ಹೆಲ್ತಿ ಟಿಶ್ಯೂ ತೆಗೆದ ಮೇಲೆ ಹೆಂಗೆ ಡಾಕ್ಟ್ರೆ ಹೊಲಿಗೆ ಸುಮ್ಮನೆ ಬಿಟ್ಟುಬಿಡ್ತೀವಿ ಮನುಷ್ಯನ ದೇಹ ದೇವರು ಎಂಥ ಪವರ್ ಕೊಟ್ಟಿದ್ದಾನೆ ಅಂದರೆ ಮನುಷ್ಯನ ದೇಹ ಇಪ್ಪತ್ತ ಎರಡು ವರ್ಷ ಆದಮೇಲೆ ಇಪ್ಪತ್ತೊಂದು ವರ್ಷ ಆದಮೇಲೆ ಬೆಳೆಯೋಲ್ಲ ನಿಮ್ಮ ಬೆಳ್ಳು ನಿಮ್ಮ ಇದು ಬಹಳ ಜನ ನನಗೆ ಅದು ಚಿಕ್ಕದು ಇದು ಚಿಕ್ಕದು ಶಿಷ್ಣ ಚಿಕ್ಕದು ಬೆಳೆಯುತ್ತ ಅಂತ ಬರ್ತಾರೆ ಮನುಷ್ಯನ ದೇಹದಲ್ಲಿ ಒಂದೇ ಒಂದು ಆರ್ಗನ್ಗೆ ಅರ್ಧ ತೆಗೆದ್ರು ಮತ್ತೆ ಬೆಳೆಯೋ ಕೆಪಾಸಿಟಿ ಇರೋದು ಲಿವರಿಗೆ ಮಾತ್ರ ನಿಮ್ಮ ಹೊಟ್ಟೆಯೊಳಗೆ ಬಲಗಡೆ ಲಿವರ್ ಇರ್ತದೆ ಅದನ್ನು ಒಂದು ಲೋಪ್ ತೆಕ್ಕೊತೀನಿ ಯಾಕಂದರೆ ಗಂಡ ಕುಡಿದು ಕುಡಿದು ಲಿವರ್ ಹಾಳು ಮಾಡ್ಕೊಂಡಿರ್ತಾನೆ ಅವನ ಹೆಂಡ್ತಿ ಕೈ ಮುಗಿದು ಅಮ್ಮ ನಿನ್ನೊಂದು ಲೋಪ್ ಕೊಡು ಅಂದರೆ ಕೊಟ್ಟರೆ ಅವನಿಗೆ ಹಾಕ್ತೀವಿ ಅವನು ಬದುಕೋತಾನೆ ಈ ಅಮ್ಮ ಅದೊಂದು ಆರ್ಗನ್ಬಿಟ್ರೆ ಬೇರೆ ಎಲ್ಲೂ ಇಲ್ಲ ಈ ಜಾಗ ನಾನು ತೆಗೆದುಬಿಟ್ರೆ ಖಂಡ ಬೆಳೀತಾ ಬರುತ್ತೆ ಇದು ಟಿಶ್ಯೂ ಹೀಲಿಂಗ್ ಅಂತೀವಿ ನಾವು ನೀವೇನು ತಲೆ ಕೆಡಿಸ್ಕೊಳೋದು ಬೇಡ ಬಟ್ ಭಾಳ ಜನಕ್ಕೆ ಒಂದು ಭಯ ಏನು ಗೊತ್ತೆ ಡಾಕ್ಟ್ರ್ ಇದು ಆಪ್ರೇಷನ್ ಮಾಡಿದ ಮೇಲೆ ಮೋಷನ್ ಕಂಟ್ರೋಲ್ ಹೋಗ್ಬಿಡುತ್ತೆ ಹೌದಾ ಹೌದು ಎಲ್ರಿಗೂ ಆಗಲ್ಲ ಒಂದು ಪರ್ಸೆಂಟು ಅದನ್ನು ಇನ್ಕಾಂಟಿನೆನ್ಸ್ ಅಂತೀವಿ ನೋಡಿ ನಿಮ್ಮ ನೀವು ಎಲ್ಲಂದ್ರಲ್ಲೇ ಮೋಷನ್ ಮಾಡಲ್ಲ ಯಾಕಂದ್ರೆ ನಿಮಗೆ ಕಂಟ್ರೋಲ್ ಇರುತ್ತೆ ಈ ಫಿಸ್ಚುಲಾ ಆಪ್ರೇಷನ್ ಮಾಡಿದ ಮೇಲೆ ಸ್ಪ್ರಿಂಕ್ಟ್ ಅಂತ ಇರುತ್ತೆ ಅದನ್ನೇನಾದರೂ ಡ್ಯಾಮೇಜ್ ಮಾಡಿದೆ ಯಾರು ಡ್ಯಾಮೇಜ್ ಮಾಡ್ತಾರೆ ಕೇರ್ಲೆಸ್ ಸರ್ಜನ್ನು ಅಥವಾ ಅವನಿಗೆ ನಾಲೆಡ್ಜ್ ಇಲ್ದಿದ್ರೆ ಅವನ್ನ ಡ್ಯಾಮೇಜ್ ಮಾಡ್ಬೋದು ಏ ಕೇರ್ಫುಲ್ ಸರ್ಜನ್ನು ಭಾಳ ಕೇರ್ಫುಲ್ಲಾಗಿ ಮಾಡಿ ಸೆಟ್ ಆನ್ ವೈರ್ ಹಾಕ್ತೀವಿ ಕ್ಷಾರಸೂತ್ರ ಹಾಕ್ತೀವಿ ಅದೆಲ್ಲ ನಿಮಗೆ ಡೀಟೇಲ್ಸ್ ಬೇಡ ಎಲ್ಲರಿಗೂ ಎಲ್ರಿಗೂ ಆಗೋಲ್ಲ ಫಿಸ್ಚುಲಾಗೆ ಓನ್ಲಿ ಟ್ರೀಟ್ಮೆಂಟ್ ಫಿಸ್ಚುಲೆಕ್ಟಮಿ ಸೊ ಮೂರು ಕಂಡೀಷನ್ ಇದುವರೆಗೂ ಹೇಳಿದ್ದೀನಿ ಈಶಿಯೋ ರೆಕ್ಟಲ್ ಆಪ್ಸ್ ಕೂರ ಬಂತು ಅನ್ಕೊಳ್ಳಿ ಅವನು ಫಿಸ್ಟುಲ್ ಆಗಬಾರ್ದು ಅಂದರೆ ನಾನೇನು ಮಾಡ್ತೀನಿ ಅಂದರೆ ಅವ್ನಿಗೆ ಅನಸ್ತೀಶ ಕೊಟ್ಟು ಭಾಳ ನೀಟಾಗಿ ಐ ಎನ್ ಡಿ ಅಂತ ಮಾಡ್ತೀವಿ ಹಿಂಗಾಕಿ ಹಿಂಗಾಕಿದ್ರೆ ಇಷ್ಟು ಪಸ್ ಬರ್ತದೆ ಒಳಗಡೆದೆಲ್ಲ ಕ್ಯೂರೇಟ್ ಮಾಡ್ಕೊಳ್ತೀನಿ ಅಡ್ಜಸ್ಟ್ ಟ್ರಿಮ್ ಮಾಡ್ತೀನಿ ನೋಡಿ ಈ ಗಾಯ ಒಳಗಡೆಯಿಂದ ವಾಸಿಯಾಗಿ ಚರ್ಮ ಕೂಡ್ಕೊಂಡ್ರೆ ಫಿಸ್ಟುಲ್ ಆಗೋಲ್ಲ ನಾನು ಇಲ್ಲೇ ನಾವು ಹುಡುಗರಿಗೆ ಹೇಳ್ತೀವಿ ಎ ಸರ್ಜನ್ ಶುಡ್ ಹ್ಯಾವ್ ಲಯನ್ಸ್ ಹಾರ್ಟ್ ಅಂತ ನಾಟ್ ಎ ಚಿಕನ್ ಹಾರ್ಟ್ ಅದಕ್ಕೆ ನಾನು ಹುಡುಗರಿಗೆ ಹೇಳಿರ್ತೀವಿ ಲಯನ್ ಸಾರ್ಟ್ ಅಂದರೆ ಚಾಕ್ ಅಂತ ಕಟ್ ಮಾಡಬೇಕು ಜಾಸ್ತಿ ಕಟ್ ಮಾಡು ಅವಾಗ ಚರ್ಮ ಕೂಡ್ಕೊಳ್ಳಲ್ಲ ಒಳಗಡೆಯಿಂದ ವಾಸಿಯಾಗಿ ಫಿಸ್ತೂಲ ಆಗೋಲ್ಲ ಅಂತ ಸೊ ನಿಮಗೆ ಭಾಳ ಸರಳವಾಗಿ ಒಂದು ವರ್ಡ್ ಹೇಳ್ತೀನಿ ಫಿಸ್ಚೂಲ ನಾನು ಮಾಡೋ ಡಯಾಗ್ನೋಸಿಸ್ಸು ನೀವು ಅಂದ್ಕೊಂಡು ಬಂದರೂ ಕೂಡ ಅದೆಂಥ ಫಿಸ್ಚೂಲ ಅಂತ ನಿಮಗೆ ಗೊತ್ತಿರಲ್ಲ ನಾನು ಮಾಡಿ ಅದಕ್ಕೆ ಆಪರೇಷನ್ ಮಾಡ್ತೀನಿ ದಯವಿಟ್ಟು ನಮ್ಮನ್ನು ಕೇಳಿ ಎಲ್ಲ ಮಂತ್ರ ಹಾಕಿಸ್ತೀನಿ ಅಂತ ಹೋಗಿ